ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Swathi. Welcome back to Swathi's Oggarane dabbi. ಇವತ್ತಿನ ವಿಡಿಯೋನಲ್ಲಿ ಬಾಯಲ್ಲಿಟ್ಟರೆ ಕರಗುವಂತಹ ಕೊಬ್ಬರಿ ಲಡ್ಡುನ ತೋರಿಸ್ತಾ ಇದ್ದೀನಿ. ಒಣಕೊಬ್ಬರಿಯಲ್ಲಿ ಕೂಡ ಲಡ್ಡುನ ಮೃದುವಾಗಿ ಹಾಗೆಯೇ ತುಂಬ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ನಿಮ್ಮನೇಲೂ ಒಣಕೊಬ್ಬರಿ ಉಳಿದಿದ್ರೆ ಹೀಗೆ ಹೆಲ್ತಿ ಲಡ್ಡು ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಈ ಮೃದುವಾದ ಲಡ್ಡುನ ಹೇಗೆ ಮಾಡೋದು ಅಂತ ಈಗ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು 5ರಿಂದ 6 ಚಿಪ್ಪು ಒಣಕೊಬ್ಬರಿನ ತಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೀಗೆ ಕಟ್ ಮಾಡಿದ ಕೊಬ್ಬರಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಚಿಕ್ಕ ಮಿಕ್ಸಿ ಜಾರಲ್ಲಾದರೆ ಕೊಬ್ಬರಿ ಚೆನ್ನಾಗಿ ಪುಡಿ ಆಗುತ್ತೆ. ಆದ್ದರಿಂದ ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಹೀಗೆ ಗ್ರೈಂಡ್ ಮಾಡಿದ ಮೇಲೆ ಒಂದು ಪ್ಲೇಟ್ಗಾಗಲಿ ಬಾಕ್ಸ್ಗಾಗಲಿ ಹಾಕ್ಕೊಳ್ಳಿ. ಹಾಗೆಯೇ ಎಲ್ಲ ಕೊಬ್ಬರಿನ ಕೂಡ ಮೆತ್ತಗೆ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಹೀಗೆ ಗ್ರೈಂಡ್ ಮಾಡಿ ರೆಡಿಯಾಗಿ ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಕೊಂಡು 1 ಅಥವಾ 2 ಟೀ ಸ್ಪೂನ್ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಂಡು ಬಿಸಿ ಆದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನಾನು ಬಾದಾಮಿ, ಗೋಡಂಬಿ ಹಾಗೆಯೇ ಪಿಸ್ತಾನ ಸಣ್ಣಗೆ ಕಟ್ ಮಾಡಿ ಹಾಕಿದ್ದೀನಿ. ನೀವು ನಿಮಗೆ ಇಷ್ಟ ಆದ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಬೋದು. ಇವನ್ನೆಲ್ಲ ಈಗ ಹದವಾಗಿ ಹುರಿದು ಒಂದು ಪ್ಲೇಟ್ಗೆ ಹಾಕಿ ಪಕ್ಕಕ್ಕಿಟ್ಕೊಳ್ಳಿ. ಇದೇ ಎಣ್ಣೆಯಲ್ಲಿ ನಾವು ಗ್ರೈಂಡ್ ಮಾಡಿಟ್ಕೊಂಡ ಕೊಬ್ಬರಿ ಪುಡಿನ ಯಾವುದಾದ್ರೂ ಕಪ್ ಅಳತೆಯಲ್ಲಿ ಅಳತೆ ಮಾಡಿ ತಗೊಳ್ಳೋಣ. ಇಲ್ಲಿ ನಾನು ಮೆಜರಿಂಗ್ ಕಪ್ನಲ್ಲಿ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಮೆಜರಿಂಗ್ ಕಪ್ ಇಲ್ಲ ಅಂದರೆ ನಿಮ್ಮ ಹತ್ರ ಇರೋ ಯಾವ ಕಪ್ಪಲ್ಲಿ ಬೇಕಿದ್ದರೂ ಅಳತೆ ಮಾಡ್ಕೊಳ್ಬಹುದು. ನಾವು ಗ್ರೈಂಡ್ ಮಾಡಿಕೊಂಡ ಕೊಬ್ಬರಿ ಪುಡಿ 3 ಕಪ್ವರೆಗೆ ಬಂತು. ಈಗ ಈ ಕೊಬ್ಬರಿ ಪುಡಿನ ಉರಿನ ಲೋ ಫ್ಲೇಮಲ್ಲಿಟ್ಟು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಹೀಗೆ ಫ್ರೈ ಮಾಡೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗೆಯೇ ಒಣಕೊಬ್ಬರಿಯಿಂದ ಒಳ್ಳೆ ಎನರ್ಜಿ ಕೂಡ ಬರುತ್ತೆ. ನಾವು ಬೆಲ್ಲದ ಕಾಂಬಿನೇಷನಲ್ಲಿ ಮಾಡ್ತಾ ಇರೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು, ತುಂಬ ಬಲವಾದ ಲಡ್ಡು ಅಂತ ಹೇಳ್ಬೋದು. ಸೊ ಹೀಗೆ 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಯಾವುದಾದ್ರೂ ಬೌಲ್ಗೆ ಹಾಕ್ಕೊಳ್ಳಿ. ಈಗ ಇದೇ ಪ್ಯಾನ್ಗೆ ನಾವು ಅಳತೆ ಮಾಡಿದ ಕಪ್ನಲ್ಲೇ 2¼ ಕಪ್ವರೆಗೆ ಬೆಲ್ಲನ ತಗೊಳ್ಳಿ. ಈ ಅಳತೆ ಬೆಲ್ಲ ಅನ್ನೋದು ಕರೆಕ್ಟಾಗಿ ಸರಿ ಹೋಗುತ್ತೆ. ಅದೇ ನೀವು ಕಡಿಮೆ ಕ್ವಾಂಟಿಟೀಸಲ್ಲಿ ಮಾಡೋದಾದರೆ 1 ಕಪ್ ಕೊಬ್ಬರಿಗೆ 3/4 ಕಪ್ ಬೆಲ್ಲ ತಗೊಂಡ್ರೆ ಸರಿ ಹೋಗುತ್ತೆ. ಇದರಲ್ಲೇ ಒಂದು 3/4 ಕಪ್ವರೆಗೆ ನೀರನ್ನು ಹಾಕ್ಕೊಂಡು ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳಿ. ಇಲ್ಲಿ ನಾನು ಒಳ್ಳೆ ಬೆಲ್ಲನ ತಗೊಂಡಿರೋದ್ರಿಂದ ಈ ಬೆಲ್ಲನ ಫಿಲ್ಟರ್ ಮಾಡ್ತಾಯಿಲ್ಲ. ಬೇಕಿದ್ದರೆ ಹೀಗೆ ಬೆಲ್ಲ ಪೂರ್ತಿ ಕರಗಿದ ನಂತರ ಶೋಧಿಸಿ ಕೂಡ ಮಾಡ್ಕೊಳ್ಬಹುದು. ಸೊ ಹೀಗೆ ಬೆಲ್ಲ ಕರಗಿದ ನಂತರ ನಾವು ಫ್ರೈ ಮಾಡಿಕೊಂಡ ಕೊಬ್ಬರಿ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹೀಗೆ ನಾವು ಬೆಲ್ಲದ ನೀರಲ್ಲಿ ಕೊಬ್ಬರಿ ಪುಡಿನ ಹಾಕಿದ ತಕ್ಷಣ ಸ್ವಲ್ಪ ಕೊತ ಕೊತ ಅಂತ ಕುದಿಯುತ್ತೆ. ಹೀಗೆ ಒಂದೆರಡು ನಿಮಿಷ ಕುದಿಸಿದರೆ ಈ ರೀತಿ ಸ್ವಲ್ಪ ಗಟ್ಟಿಯಾಗುತ್ತೆ. ಈಗ ಇದಕ್ಕೆ 1 ಕಪ್ ಕಾಯಿಸಿ ಆರಿಸಿದ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹೀಗೆ ನಾವು ಹಾಲು ಹಾಕೋದ್ರಿಂದ ಲಡ್ಡುಗಳು ತುಂಬ ಮೃದುವಾಗಿ ಟೇಸ್ಟಿಯಾಗಿ ಇರುತ್ತೆ. ನೀವು ಬೇಕಿದ್ದರೆ ಹಾಲನ್ನು ಸ್ಕಿಪ್ ಮಾಡಿ ಪಾಕನ ಇನ್ನೂ ಸ್ವಲ್ಪ ಗಟ್ಟಿಯಾಗೋವರೆಗೂ ಬೇಯಿಸ್ಕೊಂಡು ಮಾಡ್ಕೊಳ್ಬಹುದು. ಹೀಗೆ ಕಂಪ್ಲೀಟಾಗಿ 1 ಕಪ್ ಹಾಲನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಸ್ವಲ್ಪ ಗಟ್ಟಿಯಾಗೋವರೆಗೂ ಉರಿನ ಲೋ ಟು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲಿಟ್ಟು ಬೇಯಿಸ್ಕೊಳ್ಳಿ. ಇದು ಬೇಯುವಾಗ ಸ್ವಲ್ಪ ಎಗರುತ್ತೆ. ನೀವು ಬೇಕಿದ್ದರೆ ಲಿಡ್ನ ಕ್ಲೋಸ್ ಮಾಡ್ಕೊಳ್ತಾ ಕೂಡ ಬೇಯಿಸ್ಕೊಳ್ಬಹುದು. ಇದನ್ನು ನಾವು ಲಡ್ಡು ಮಾಡೋಕ್ಕೆ ಆಗುವಷ್ಟು ಕನ್ಸಿಸ್ಟೆನ್ಸಿ ಬರೋವರೆಗೂ ಹೀಗೆ ಮಿಕ್ಸ್ ಮಾಡ್ತಾ ಬೇಯಿಸ್ಕೊಳ್ಳಿ. ನೋಡಿ, ಸ್ವಲ್ಪ ಗಟ್ಟಿಯಾಗೋಕ್ಕೆ ಸ್ಟಾರ್ಟ್ ಆಯ್ತಲ್ವಾ? ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಹೀಗೆ ತಿಕ್ಕಾದಾಗ ಉರಿನ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ಹಾಗೆಯೇ ಇದು ತಿಕ್ ಆಗಬೇಕಾದ್ರೆ ತಳ ಅಂಟುವ ಚಾನ್ಸ್ ಇರೋದ್ರಿಂದ ಹತ್ರನೇ ಇದ್ದು ಇದು ಸೀದೋಗದೆ ಬೇಯಿಸ್ಕೊಳ್ಳಿ. ಇದು ಈ ರೀತಿ ಪ್ಯಾನ್ಗೆ ಸೆಪ್ರೇಟ್ ಆಗೋ ಟೈಮಲ್ಲಿ ಲಡ್ಡು ಮಾಡೋ ಕನ್ಸಿಸ್ಟೆನ್ಸಿ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಸ್ವಲ್ಪ ಕೊಬ್ಬರಿ ಉಂಡೆನ ತಗೊಂಡು ರೌಂಡಾಗಿ ಮಾಡಿ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹೀಗೆ ರೌಂಡಾಗಿ ಮಾಡಿದರೆ ಸ್ಟಿಕ್ಕಿಯಾಗಿರದೆ ಈ ಕನ್ಸಿಸ್ಟೆನ್ಸಿ ಬಂದರೆ ಇದು ಲಡ್ಡು ಮಾಡೋಕ್ಕೆ ಕರೆಕ್ಟಾಗಿ ಬಂದಿದೆ ಅಂತ. ಈ ಟೈಮಲ್ಲಿ ನಾವು ಫ್ರೈ ಮಾಡಿಟ್ಕೊಂಡ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳಿ. ಹಾಗೆಯೇ ಒಳ್ಳೆ ಫ್ಲೇವರ್ಗೋಸ್ಕರ ಅರ್ಧ ಟೀ ಸ್ಪೂನ್ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ಟವ್ ಆಫ್ ಮಾಡಿಬಿಡಿ. ಈಗ ಇದನ್ನು ಹಾಗೆ ಬಿಡದೆ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ಇದನ್ನು ಒಂದು 5ರಿಂದ 10 ನಿಮಿಷ ತಣ್ಣಗಾಗಲು ಬಿಡಿ. ನಂತರ ಲಡ್ಡು ರೀತಿ ಉಂಡೆ ಮಾಡ್ಕೊಳ್ಬೋದು. ಹೀಗೆ ಮಾಡಿದ ಲಡ್ಡುನ 15ರಿಂದ 20 ದಿನ ಆರಾಮಾಗಿ ತಿನ್ಬೋದು. ಯಾವ ಏಜ್ ಗ್ರೂಪ್ ಅವರಾದರೂ ತಿನ್ನಬಹುದು. ನಮ್ಮ ದೇಹಕ್ಕೆ ತುಂಬ ಬಲವನ್ನು ಕೊಡುವ ಲಡ್ಡು ಇದು. ನೀವು ಕೂಡ ತಪ್ಪದೆ ಈ ಕೊಬ್ಬರಿ ಲಡ್ಡುನ ಟ್ರೈ ಮಾಡಿ. ನಿಮಗೆ ಲಡ್ಡು ರೀತಿ ಮಾಡೋದು ಇಷ್ಟ ಇಲ್ಲ ಅಂದರೆ ಒಂದು ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸವರಿ ಈ ಪಾಕನ ಅದಕ್ಕೆ ಹಾಕಿ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ಆಮೇಲೆ ಅದು ತಣ್ಣಗಾದ ಮೇಲೆ ಕಟ್ ಮಾಡಿ ಕೂಡ ತಿನ್ನಬಹುದು. ಇಲ್ಲ ಅಂದರೆ ಒಂದು ಬಟರ್ ಪೇಪರ್ ಮೇಲೆ ಹಾಕಿ ಸ್ವಲ್ಪ ಚಪಾತಿ ಕೋಲಿಂದ ಚೆನ್ನಾಗಿ ಒತ್ತಿ ಆಮೇಲೆ ಕೂಡ ಕಟ್ ಮಾಡ್ಕೊಳ್ಬಹುದು. ನೀವು ಕೂಡ ಈ ಕೊಬ್ಬರಿ ಲಡ್ಡುನ ತಪ್ಪದೇ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ನಿಮಗೆ ಹೇಗೆ ಬಂತು ಅಂತ ಕಾಮೆಂಟಲ್ಲಿ ಹೇಳೋದನ್ನ ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.